ಒಂದು ದೊಡ್ಡ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಅನಾಥವಾಗಿರುವಂತಹ ದ್ಯಾಮೇಶನಿಗೆ ಈಗ ಸಿನಿಮಾದಲ್ಲಿ ಆಡಲು ಅವಕಾಶವನ್ನ ಕಲ್ಪಿಸಿ ಕೊಡ್ತಾ ಇದ್ದಾರೆ. ಕಿಚ್ಚ Sudeep ಅವರು ಈ ಮೊದಲೇ ಹೇಳಿದ್ರು, ಅವಕಾಶವನ್ನ ಕೊಡಬೇಕು, ಅರ್ಜುನ್ ಜನ್ಯ ಅವರು ಕೊಡ್ತಾರೆ, ನಾನು ಅವ್ರಿಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಅಂತ. ಅದೇ ರೀತಿ ಅರ್ಜುನ್ ಜನ್ಯ ಅವರು, ನಾನು ನಿನಗೆ ಸಿನಿಮಾದಲ್ಲಿ ಆಡೋಕೆ ಅವಕಾಶವನ್ನ ಕೊಡ್ತೀನಿ, ಮೊದಲೇ ನಿನಗೆ Sudeep ಸರ್ ಹೇಳ್ಬಿಟ್ಟಿದ್ದಾರೆ ಅವಕಾಶ ಕೊಡ್ಬೇಕು ಅಂತ, ಕೊಡ್ಲಿಲ್ಲ ಅಂದ್ರೆ ಅಷ್ಟೇ ಆಮೇಲೆ ನನ್ ಕತೆ. ಸೊ ಹೀಗಾಗಿ ನಿನ್ನ ಆದಷ್ಟು ಬೇಗ ಸಿನಿಮಾದಲ್ಲಿ ಆಡಿಸ್ತೀನಿ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಗ್ರ್ಯಾಂಡ್ ಫ್ರೆಂಡ್ ವೇದಿಕೆಯಲ್ಲಿ ಒಂದು ಅದ್ಭುತವಾದಂತಹ ಗುಡ್ ನ್ಯೂಸ್ ಕೊಡ್ತಾರೆ. ಮತ್ತೆ ತಾರಮ್ಮ ಅವರು ಕೂಡ ಆಶೀರ್ವಾದ ಮಾಡ್ತಾರೆ. ದ್ಯಾಮೇಶ ಗೆಲ್ಲಿಲ್ಲ, ಬಟ್ ಜನರ ಮನಸ್ಸು ಪ್ರೀತಿ ಎಲ್ಲವನ್ನೂ ಕೂಡ ಗೆದ್ದಿದ್ದ ನಿಜಕ್ಕೂ ಕೂಡ ಸೂಪರ್. ನೀವು ಕೂಡ ಇಷ್ಟಪಡ್ತೀರಾ ದ್ಯಾಮೇಶನ ಅಂದ್ರೆ ನಿಮ್ಗೂ ಕೂಡ ಇಷ್ಟನ ದ್ಯಾಮೇಶ? ತಪ್ಪದೆ ಕಮೆಂಟ್ ಮಾಡಿ. ಅದ್ಭುತವಾದಂತಹ ಗಾಯಕ ದ್ಯಾಮೇಶ, ಅದರಲ್ಲಿ ಡೌಟೇ ಇಲ್ಲ. ಎಲ್ಲರಿಗೂ ಕೂಡ ದ್ಯಾಮೇಶ ಅಂದ್ರೆ ಅಚ್ಚುಮೆಚ್ಚು. ಅಷ್ಟು ಚೆನ್ನಾಗಿ ಮುಗ್ಧತೆಯಿಂದ ಆಡ್ತಾರೆ. ಹೂ ಮರುವಂತ ಒಬ್ಬ ಅದ್ಭುತವಾದಂತಹ ಕಲಾವಿದ ಆಗಿದ್ದಾರೆ. ಈಗ ಸರಿಗಮಪ ವೇದಿಕೆ ಮೇಲೆ ಬಂದು ಸಖತ್ತಾಗಿ ಆಡಿ ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ. ಎಲ್ಲಾ ಕಡೆ ಮನೆ ಮಾತಾಗಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ದ್ಯಾಮೇಶ ಅಂದ್ರೆ. ಅವರ ಹಾಡುಗಳು ಪ್ರತಿಯೊಂದು ಕೂಡ ಅಷ್ಟೇ, ವಾರ ವಾರ ಯಾವ ರೀತಿ ಅವರ ಪರ್ಫಾರ್ಮೆನ್ಸ್ ಇರೋದು, ಎಷ್ಟು ಚೆನ್ನಾಗಿ ಇಂಪ್ರೂವೈಸೇಷನ್ ಮಾಡ್ಕೋತಾ ಇದ್ರು, ಆಡ್ತಾ ಇದ್ರು. ಫಿನಾಲೆ ವೇದಿಕೆಯಲ್ಲೂ ಕೂಡ ಚೆನ್ನಾಗಿ ಆಡಿದ್ದಾರೆ. ಬಟ್ ಸರಿಗಮಪ ಅದ್ಭುತವಾಗಿ ವೇದಿಕೆಯಲ್ಲಿ ಅಂದ್ರೆ ಕಲಿತಂತ ಒಂದು ಸ್ಪರ್ಧಿಗೆನೆ ಕೊಟ್ಟಿದ್ದಾರೆ. ಅದು ಶಿವಾನಿ ವಿನ್ನರ್ ಆಗಿದ್ದು. ದ್ಯಾಮೇಶನು ಕೂಡ ಅದ್ಭುತವಾಗಿ ಕೂಡ ಆಡಿದ್ರು, ಪರ್ಫಾರ್ಮೆನ್ಸ್ ನೀಡಿದ್ರು, ಮನೋರಂಜನೆ ಕೂಡ ಕೊಟ್ಟಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ದ್ಯಾಮೇಶನ ಹಾಡು? ತಪ್ಪದೆ ಕಮೆಂಟ್ ಮಾಡಿ. ಸಿನಿಮಾದಲ್ಲಿ ಅತಿ ಶೀಘ್ರದಲ್ಲಿ ಆಡ್ತಾರಂತೆ, ಜನರು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ.